Hello, hi, ನಮಸ್ಕಾರ fam, welcome back to my YouTube channel SheelaRamesh vlog. So fam, ನನ್ನ ಒಂದು ಲಾಸ್ಟ್ ವ್ಲಾಗ್ನ ನೋಡಿರೋರಿಗೆ ಗೊತ್ತಿರುತ್ತೆ, ನಮ್ಮ ಮನೆ ದೇವರಾದಂಥ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ನಡೀತಿರುವಂಥ ಕಂಡಾಯ ಮೆರವಣಿಗೆ, ನಾಟಕ ಕಾರ್ಯಕ್ರಮ, ಹಾಗೆಯೇ ಅನ್ನದಾಸೋಹ ಕಾರ್ಯಕ್ರಮ, ಇದೆಲ್ಲರ ಒಂದು ಸಂಪೂರ್ಣ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಲಾಸ್ಟ್ ವಿಡಿಯೋದಲ್ಲಿ ಈಗೇನು ನೋಡ್ತಿದ್ದೀರಲ್ಲ ಕಂಡಾಯ ಮೆರವಣಿಗೆ, ಅದನ್ನು ನಾನು ಕಂಪ್ಲೀಟಾಗಿ ಯಾವ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳೆಲ್ಲವೂ ಆದವು, ಯಾವ ವಿಧಿವಿಧಾನದಲ್ಲಿ ಸಾಗಿದ್ವು, ಅದನ್ನು ನಾನು ವಿಡಿಯೋನ ಮಾಡಿ ಅದರಲ್ಲಿ ಲಾಸ್ಟ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಮಿಸ್ ಮಾಡಿದರೆ ಮೊದಲು ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಅದ್ರ ಮುಂದುವರಿದ ಭಾಗ ಇವತ್ತಿನದಾಗಿರುತ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಬೆಳಗ್ಗೆ ಕಂಡಾಯ ಮೆರವಣಿಗೆ, ಬೆಳಗ್ಗೆಯಿಂದ ಸಂಜೆ ತನಕ ಕಂಡಾಯ ಮೆರವಣಿಗೆ ಪೂಜೆ ಪುನಸ್ಕಾರಗಳನ್ನ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಬಂದು ಸಂಜೆ ಸಾಯಂಕಾಲ ಆದಮೇಲೆ ಪೂಜೆ ಪುನಸ್ಕಾರಗಳಾಗಿರ್ಬೋದು, ಹಾಗೆ ಯಾವ್ಯಾವೆಲ್ಲ ಕಾರ್ಯಕ್ರಮಗಳನ್ನ ಸಂಜೆ ಮೇಲೆ ಹಮ್ಮಿಕೊಳ್ಳಾಗಿತ್ತು, ಆಮೇಲೆ ಯಾರ್ಯಾರೆಲ್ಲ ಗೆಸ್ಟ್ಗಳೆಲ್ಲ ಬಂದಿದ್ದರು, ಅದನ್ನು ಅದರ ಒಂದು ಸಂಪೂರ್ಣವಾದ ವಿಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ನೋಡೋದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಅಂದರೆ ಫ್ಯಾಮ್, ದಯವಿಟ್ಟು ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ವಿಡಿಯೋಗಳೆಲ್ಲ ಹೆಂಗೆ ಬರ್ತಿದೆ ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ನಾನಿವಾಗ ವಾಯ್ಸ್ ಓವರ್ನ ಕೊಡಬೇಕಾದ್ರೆ ಸಿಕ್ಕಾಪಟ್ಟೆ ವೆಹಿಕಲ್ಸ್ಗಳು ಓಡಾಡ್ತಿದ್ದಾವೆ. ಮೇನ್ ರೋಡ್ ಆಗಿರೋದ್ರಿಂದ ನಮ್ಮ ಮನೆ ಡಿಸ್ಟರ್ಬೆನ್ಸ್ ಸ್ವಲ್ಪ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ.
ಏನಮ್ಮ ಮಾಡ್ತಾ ಇದೀರಿ? ಏನ್ ಮಾಡ್ತಾ ಇದೀರಿ?
ಎಮ್ಮೆ ಕೊಂಬಳು ದಶರಥೇಗೌಡ್ರು ಮಕ್ಕಳು.
ಹಾ?
ಗೊತ್ತಾಯ್ತಾ? ಎಮ್ಮೆ ಕೊಂಬಳು ದಶರಥೇಗೌಡ್ರು ಮಕ್ಕಳು ಗೊತ್ತಾಯ್ತಾ?
ದಶರಥ.
ಹಾ, ಗೊತ್ತಾಯ್ತಾ? ದೊಡ್ಡವಳು ಕೊನೆಯವಳು.
ಇಬ್ರು ಇಲ್ಲಿ.
ಬಂದಿದ್ರಲ್ಲ ಮನೆಗೆ, ಅಪ್ಪ ಕರ್ಕೊ ಬಂದಿದ್ರಲ್ಲ.
ನೀವು ಇವ್ರ ಮನೆಗೆ ಹೋಗಿದ್ರಣ್ಣ? ಅವನು ನಮ್ಗೆ ಸ್ನೇಹಿತ ಅಲ್ಲ, ಇವರಪ್ಪ ದಶರಥ.
ಆ ಚೆನ್ನಾಗಿದ್ದೀರಾ ಅಂಕಲ್?
ನೀನು ಇಲ್ಲಿಗೆ ಮದುವೆ ಆಗಿದೀಯಾ?
ಮಗಳು.
ನೀವು ಊಟಗಳಲ್ಲಿ
ತಂಗಿ ತಂಗಿ ಅವಳು ಮಗಳು ಅವಳು.
ಮಗಳು.
ಏನ್ ಮಾಡ್ತಾಳೆ?
ಡಿಗ್ರಿ ಓದ್ತಾ ಇದ್ದೀನಿ.
ಎಲ್ಲಿ?
ಶೇಷಾದ್ರಿಪುರಂ.
ಹೌದಾ?
ಹೆಬ್ಬಾಳೆ.
ಬಂದಿದ್ದ ನಿಮ್ಮಪ್ಪ?
ಆ?
ಬಂದಿದ್ನ?
ಅಪ್ಪ ಇಲ್ಲ, ನಾಳೆ ಬರ್ತಾರಂತೆ. ಹಾ.
ಫೋಟೋ ತೆಗಿತಾವನಲ್ಲ.
ಬನ್ನಿ, ಫೋಟೋ ತೆಗಿತಾ ಇದ್ದಾನೆ. ಸೈಡಲ್ಲಿ ಸೈಡಲ್ಲಿ ತಗೋ.
ಬನ್ನಿ ಇಲ್ಲಿ ಹಿಂದ್ಗಡೆ ಹಿಂದ್ಗಡೆ.
ಅಲ್ಲಿ
ಬಾಮ್ಮ, ಈ ಕಡೆ ಹಿಂದ್ಗಡೆ ಬಾಮ್ಮ.
ಅಲ್ಲ, ಅಲ್ಲೇ ನಿಂತ್ಕೊಳ್ಳಿ.
ಕೈ ಬೀಳ್ತದೆ ಗುರು. ಓಕೆ, ಆಯ್ತು ಆಯ್ತು ಆಯ್ತು. ಹಂಗೆ ಇದೆ ಅಲ್ವಾ? ಎಲ್ಲೂ ಹೋಯ್ಕಿಲ್ಲ, ಒಳ್ಳೆ ಮನೆ ಅಲ್ಲೇ ನಿದ್ದೆ ಮಾಡ್ತಾನೆ. ಏನಿಲ್ಲ, ನೆಮ್ಮದಿ ಆಗಿದೆ, ಸುಮ್ಮನೆ ಇರೋ.
ಹೆಂಗ್ ನೆಮ್ಮದಿ?
ಎಲ್ಲಾರ್ದು ಅದೇ ಕತೆ ಗೊತ್ತಾ ನಿಂಗೆ?
ಏಯ್ ಕೂತ್ಕೊಳ್ಳಿ, ನಿನ್ಗೇನ್ ಗೊತ್ತು? ನಾನು ಹೇಳ್ತಾ ಇರೋದು.
ಇರ್ಲಿ ಬಿಡಿ, ಇರ್ಲಿ, ನಮ್ಮ ಜೊತೆ ಚೆನ್ನಾಗಿ ಮಾತಾಡ್ಬೇಕಲ್ಲ ನಾವ್ ಹಂಗೆ.
ತಗೊಳ್ಳಿ ಹಂಗೆ ಇದನ್ನ ತೆಗೆದ್ಬಿಟ್ಟು ಇಲ್ಲಿ ಸೈಡಲ್ಲಿ ಕ್ಲೀನ್ ಕೊಡಿ, ಫೋಟೋ ತೆಗೆದು.
ನೀವು ನಿಂತ್ಕೊಳ್ಳೋ ದಂಪತಿಗಳು ನೀವು. ನಿಂತ್ಕೋ. ಸಿಂಗಲ್ ಅಂತ ಹೇಳು. ಇಲ್ಲಿ ಹೋಯ್ತೀನಿ, ಬರ್ತೀನಿ, ಬಂದಾಗ ಇಲ್ಲಿ ಹೋಯ್ತೀನಿ.
ಪ್ರತಿ ವರ್ಷ ಇದೇ ತರ ಬನ್ನಿ, ದೇವರ ಆಶೀರ್ವಾದ ಇರ್ಲಿ, ಜೊತೆಗೆ ನಿಮ್ಮ ಆಶೀರ್ವಾದನೂ ಇರ್ಲಿ.
ನೀನಿದೆ ಮಾಡಿ, ದೇವ್ರ ಸೇವೆ ಒಳ್ಳೇದಾಯ್ತದೆ.
ಬಾ.
ಬಂದಿಲ್ವಾ?
ಕುಂತ್ಕೊಂಡ್ ಫೋಟೋ ತೆಗಿ.
ತಾಳ ಇದಾಗ್ಲಿ ನನ್ನ ಹೆಣ್ಮಕ್ಳದು. ಸಂತೋಷ ಆಯ್ತು ನಿಮ್ಗೆ.
ಇಲ್ಲ ಹೊಲ್ಟವ್ರೆ.
ಹಿಂಗೆ ಮಾಡಿ ದೇವ್ರ ಸೇವೆ.
ಎಲ್ಲ ಅದಕ್ಕೆ ಕಂಡ ಇಲ್ಲೇ ಮಡಗಿದ್ದು, ಅವ್ರು ಬರ್ಲಿ ಅಂತ ಕಂಡಾಯನ ಇಲ್ಲೇ ಮಡಗಿದ್ದು.
ಫೋಟೋ ಅಂದಲ್ಲ.
ಹಾಗೆ ಇವಾಗ ನೀವು ನೋಡ್ತಿದ್ದೀರಲ್ಲ, ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂತಹ GT.
ಆಯ್ತು, ಅವ್ರದ್ದು ಆಯ್ತು ಬಿಡು.
Deve Gowda uncle ಬಂದಿದ್ರು. ಅವ್ರು ಬಂದಿದ್ದು ಕೂಡ ತುಂಬಾ ತುಂಬಾನೇ ಖುಷಿ ಆಯಿತು.
ಏ, ನಮ್ದೇನ್ ಇರ್ಲಿ ಬಿಡು, ಬೇರೆ ತರ್ಸ್ಕೊಳ್ಳಿ.
ಬೆಳಗ್ಗೆಯಿಂದ ಬರೋದಕ್ಕೆ ನನ್ನ ಹತ್ರ ಹೇಳಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಕಣಪ್ಪ, ಹಂಗಾಗಿ ಇವಾಗ ಬಂದೆ ಅಂತ ಹೇಳಿ ಬಂದರು.
ನಮ್ಗೆ ನೀನ್ ತೆಗೆಸ್ಕೊತ. ಓಕೆ.
ಹಾಗೆ ಇವರು ಬಂದು ನಮ್ಮ ಅಪ್ಪನಿಗೆ ಕೂಡ ತುಂಬ ಆತ್ಮೀಯರು ಅಂತಲೇ ಹೇಳ್ಬೋದು. ಕೇಳಿದ್ರು, ಅಪ್ಪನೂ ಕೂಡ ಬಂದಿರ್ಲಿಲ್ವಮ್ಮ, ಬಂದಿಲ್ವಮ್ಮ ಅಪ್ಪ ಅಂತ ಹೇಳಿ. ಅಪ್ಪ ಸ್ವಲ್ಪ ಬ್ಯುಸಿ ಇದ್ದಾರೆ ಅಂಕಲ್, ನಾಳೆ ಬರ್ತಾರೆ ಅಂತ ಹೇಳಿದೆ. ಹಂಗೆ ನನ್ನ ಜೊತೆ, ತಂಗಿ ಜೊತೆ, ಮಗಳ ಜೊತೆ, ಹಸ್ಬೆಂಡ್ ಜೊತೆ, ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಾತಾಡಿಕೊಂಡು, ನನ್ನ ಮಗಳೂ ಕೂಡ ಎಲ್ಲೆಲ್ಲ ಓದ್ತಿದ್ದೀಯಮ್ಮ, ಏನು ಓದ್ತಿದ್ದೀಯ ಅಂತೆಲ್ಲ ಕೇಳಿಕೊಂಡು, ನನ್ನ ಹೆಣ್ಮಕ್ಳ ಜೊತೆ ಫೋಟೋ ಎಲ್ಲ ತೆಗೆಸ್ಕೊತೀನಿ ಅಂತ ಹೇಳಿ ಫೋಟೋ ಎಲ್ಲ ತೆಗೆಸ್ಕೊಂಡು, ದೇವ್ರ ದರ್ಶನ ಮಾಡಿ, ಬಂದವ್ರ ಜೊತೆ ಎಲ್ಲರ ಜೊತೆನೂ ಕೂಡ ಖುಷಿ ಖುಷಿಯಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು, ಇಲ್ಲಿ ಪ್ರಸಾದನ ಕೂಡ ಸ್ವೀಕರಿಸ್ಕೊಂಡು ಸರಿ ಹೊರಡ್ತೀನಿ ಅಂತ ಹೇಳಿ ಹೊರಟರು. ಸಿಕ್ಕಾಪಟ್ಟೆ ಖುಷಿ ಆಯಿತು ಅವ್ರು ಬಂದಿದ್ದು. And thank you so much uncle, ನಿಮ್ಮ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಒಂದಿಷ್ಟು ಟೈಮ್ನ ನಮ್ಮ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಪಡ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ.
ಮೀಸಲಿಟ್ಟು ಬಂದು ಇಲ್ಲೆಲ್ಲರ ಜೊತೆ ಖುಷಿ ಖುಷಿಯಾಗಿ ಒಂದು ಸ್ವಲ್ಪ ಹೊತ್ತಾದರೂ ಟೈಮ್ನ ಸ್ಪೆಂಡ್ ಮಾಡಿ ಮಾಡಿ ಹೋಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಪ್ರತಿ ವರ್ಷ ಬರ್ತಾ ಇರಿ, ನಮ್ಮ ಮನೆ ದೇವಸ್ಥಾನದ ಒಂದು ದೇವ್ರ ಕಾರ್ಯದಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊಳ್ತಾ, ಇವಾಗ ಬಂದು ಇಲ್ಲಿ ನಾಟಕ ನಡೀತಾ ಇದೆ ಅಂತ ಹೇಳಿದ್ನಲ್ಲ, ಸಿದ್ದಪ್ಪಾಜಿ ನಾಟಕ. ಸೊ ಅಲ್ಲಿಗೆ ಕಂಡಾಯನ ತಗೊಬಂದಿರೋದು. ಇಲ್ಲಿಗೆ ಕಂಡಾಯನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಾದಮೇಲೆ ನಾಟಕನ ಶುರು ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಇಲ್ಲಿಗೆ ಗರ್ಭಗುಡಿಯಲ್ಲಿ ಇರುವಂಥ ಕಂಡಾಯನ ತಂದು ಇಲ್ಲಿಗೆ ಸ್ಥಾಪನೆಗೊಳಿಸ್ತಾ ಇರೋದು. ಇಲ್ಲೆಲ್ಲ ಕಂಡಾಯ ಎಲ್ಲ ಪೂಜೆ ಮಾಡೋದಾದಮೇಲೆ ನಾನು ನಿಮ್ಮನ್ನು ನಾಟಕ ಅಂದರೆ ಪಾತ್ರಧಾರಿಗಳು ಏನು ಮೇಕಪ್ ಎಲ್ಲ ಮಾಡಿಸ್ಕೊತಾ ಇದ್ದಾರೆ, ನಾಟಕಕ್ಕೆ ಬೇಕಾಗಿರುವಂಥ ಒಂದು ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ, ಅಲ್ಲಿಗೂ ಕೂಡ ಕರ್ಕೊಂಡೋಗ್ತೀನಿ. ಆ್ಯಂಡ್ ಅಲ್ಲೆಲ್ಲ ವ್ಯವಸ್ಥೆ ಹೆಂಗಿದೆ, ಯಾವ್ಯಾವೆಲ್ಲ ಪಾತ್ರಧಾರಿಗಳಿದ್ದಾರೆ, ಯಾವ್ಯಾವ ರೀತಿಯಲ್ಲಿ ರೆಡಿ ಆಗ್ತಾ ಇದ್ದಾರೆ, ಎಷ್ಟು ಸಾಧ್ಯ ಅಷ್ಟು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಕಂಪ್ಲೀಟಾಗಿ ನಾನು ಹೋಗಿ ಅವ್ರನ್ನೆಲ್ಲರನ್ನೂ ಇಂಟರ್ವ್ಯೂ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಪರಿಸ್ಥಿತಿ ಹೆಂಗೆಂಗಿದೆ ಅಂತ ಸದ್ಯಕ್ಕೆ ನನಗೆ ಗೊತ್ತಿಲ್ಲ. ಇವಾಗ ಇಲ್ಲಿ ಎಲ್ಲನೂ ಮುಗಿಸ್ಕೊಂಡ್ಮೇಲೆ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಹೆಂಗಿರುತ್ತೆ ನನ್ನ ಮಗುನ ಕರ್ಕೊಂಡು ಹೋಗ್ತೀನಿ. ನನ್ನ ಮಗನೂ ಕರ್ಕೊಂಡೋಗಿ ಅಲ್ಲೆಲ್ಲ ಯಾವ ರೀತಿನಲ್ಲಿ ಇರುತ್ತೆ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಬನ್ನಿ ಬನ್ನಿ, ಇವಾಗ ತಡ ಮಾಡೋದು ಬೇಡ. ಸ್ಟೇಜ್ ಹಿಂಭಾಗ ಹೋಗಿ ಹೆಂಗಿದೆ ನೋಡೋಣ.
ಆಯ್ ಮಾಡಿ ಅಂಕಲ್, ಅಂಕಲ್ ಆಯ್ ಮಾಡಿ. ಇದೇ ಊರು.
ಆಮೇಲೆ ಇಲ್ಲೇ ಮನೆ ನಿಮ್ದು ಇಲ್ಲಿ ಅಂತಂದ್ರು ಯಾರೋ ಈಗ
ಅಂಕಲ್ ಆಯ್ ಮಾಡಿ.
ಆಯ್ ಮಾಡಿ, ಆಯ್.
ಎಲ್ಲ ಆಗೋಗೋದೆ, ಬರೀ ಆಡೋದು ಅಷ್ಟೇ.
ಗೊತ್ತು.
ಹಾ, ಭಾಗ ಇರೋದೇ ಅಷ್ಟು. ಈಗ ಎಲ್ಲಿದ್ದೀರಿ? ಹಾಂ, ಸರಿ ಸರಿ. ನಂದೀಶ್ ಫೋನ್ ಮಾಡಿ. ನಂದೀಶ್ ನಂಬರ್ ಇಲ್ವಾ? ಹಾಂ, ಮಾಡಿ ಕರ್ಕೊಬರ್ತೀನಿ.
ನೀಟಾಗಿ ಬರಲ್ಲ, ಮುಂದೆಗಡೆ ತೆಗಿ, ನೀಟಾಗಿ ಬರುತ್ತೆ. ಎಲ್ಲ ಬರ್ತಾರಲ್ಲ.
ಹಾಂ, ಆಯ್ತು. ನಂದೀಶ್ ಮಾಡಿ, ನಾನು ಪಾತ್ರದಲ್ಲಿ ಇರ್ತೀನಿ ಅಕಸ್ಮಾತ್ ಏನಾದ್ರು.
ಈಗ ಲೋಕಣ, ಈಗ ಹಂಗೆ ನಿಲ್ಸಿ. ಬಾಕ್ಸ್ ತರಕ್ ಹೋಗೋರಲ್ಲ, ಬಾಕ್ಸ್ ತಂದ್ಮೇಲೆ ಒಳಗ್ ಹೋಗ್ಬಿಟ್ಟು ಒಂದೇ ಸರಿ ಕೊಟ್ಕೋದ್ರೆ ಆಯ್ತು. ತಗೊಬನ್ನಿ ರಾಜಣ್ಣ. ಇರಿ ಇರಿ, ಒಂದ್ 2 ನಿಮಿಷ.
ಇಲ್ಲಿ ಗಂಟೆ ಬಂದರು ವಾಪಸ್ ಹೋಗಂಗಿಲ್ಲ, ನಾಟಕ ನೋಡ್ಕೊಂಡೇ ಹೋಗ್ಬೇಕು. ಆಗ್ಬೋದು, ಬೆಳಗ್ಗೆ 8 ಗಂಟೆ ಆದರೂ ಆಯಿತು,
ಇಲ್ಲ,
ಅಲ್ಲೇ ಕಂಡಾಯ ಪ್ರತಿಷ್ಠಾಪನೆ ಎಲ್ಲ ಆದಮೇಲೆ ಸ್ಟೇಜ್ ಹತ್ರ ಸೀನರಿನೂ ಕೂಡ ರೆಡಿಯಾಗಿತ್ತು. ಆ್ಯಂಡ್ ನಾಟಕದ ಪಾತ್ರಧಾರಿಗಳು ಕೂಡ ಆಲ್ಮೋಸ್ಟ್ ರೆಡಿ ಅಂತಲೇ ಹೇಳ್ಬೋದು. ಇನ್ನೇನು ಎಲ್ರದ್ದು ಈಗ ಊಟ ಗೀಟ ಎಲ್ಲ ಮುಗಿದ್ಮೇಲೆ ನಾಟಕನ ಶುರು ಮಾಡೋದೇ ನೋಡ್ತಾ ಇರ್ಬೋದು. ಎಲ್ರಿಗೂ ಊಟಕ್ಕೆ ಕೊಡ್ತಾ ಇದ್ದಾರೆ. ಅಡುಗೆ ನೈಟ್ ಊಟದ ಅಡುಗೆನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿಸಿದ್ರು. ನೈಟ್ ಊಟಕ್ಕೂ ಕೂಡ ಇಲ್ಲ ಅಂತ ಅಂದರೂ 1000 1200 ಜನ ಊಟಕ್ಕೆ ಬಂದಿದ್ರು ಅಂತ ಹೇಳ್ಬೋದು. ಅದನ್ನು ಮುಗಿಸ್ಕೊಂಡು ಮತ್ತೆ ನಾನು ಮತ್ತು ನಮ್ಮ ಯಜಮಾನರು ದೇವಸ್ಥಾನದ ಹತ್ರ ಬಂದ್ವಿ. ಕಾರಣ ಏನು ಅಂತಂದರೆ ಈಗ ನೋಡ್ತಾ ಇದ್ದೀರಲ್ಲ, ಇವರು ಬಂದು ಸಿದ್ದಪ್ಪಾಜಿ ದೇವಸ್ಥಾನದ ಒಂದು ಅರಸು, ಅಂದರೆ ಏನು ಹೇಳಿ ಮಂಟೇದ ಸ್ವಾಮಿಯವರು ಹೇಳಿದ್ದಾರೆ ಅರಸು ಅಂತ ಏನು ಮಾಡಿದ್ದಾರೆ, ಅವರ ವಂಶಸ್ಥರು ಇವರು ಭರತ್ ಅರಸ್ ಅಂತೇಳಿ ಅವರು ಕೂಡ ಬಂದರು. ಅವ್ರನ್ನ ಕೂಡ ಸ್ವಾಗತಿಸೋಕ್ಕೆ ದೇವಸ್ಥಾನದ ಹತ್ರ ಬಂದ್ವಿ.
ಅವರೇ ಪೂಜೆ ಮಾಡ್ಲಿಕ್ಕರು ಕರ್ಪೂರ ಗಂಧಕಡ್ಡಿ ಎಲ್ಲ.
ಕಂಬ ಮಾಡಿಸಿ ಎಷ್ಟು ವರ್ಷ ಆಯ್ತು? ಕಂಬದ್ದು ಇದಾಗಿ ಒಂದು 3 ವರ್ಷ ಆಯ್ತು. ನಾವು ಹೋದ್ಸರಿ ಬಂದಾಗ ಇಲ್ಲ ಅನ್ಸುತ್ತೆ. ಸ್ಟಾರ್ಟಿಂಗ್ ಬಂದಾಗ.
ಎರಡು
ಬೆಳಿಗ್ಗೆ
ತಾವು.
ಬೆಳಿಗ್ಗೆ.
ಹಾಗೆ ಇವರು ಕೂಡ ಅಷ್ಟೇ, ಪ್ರತಿ ವರ್ಷ ಅಂದರೆ ನಮ್ಮ ದೇವಸ್ಥಾನ ಉದ್ಘಾಟನೆ ಆದಾಗಲಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಬರ್ತಾರೆ. ಬಂದು ಮಹಾಮಂಗಳಾರತಿ ಮಾಡಿಕೊಡ್ತಾರೆ. ಎಲ್ಲರ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಏನು ದೇವಸ್ಥಾನದ ಆಚರಣೆಗಳೆಲ್ಲ ಹೆಂಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ವಿವರಣೆಗಳನ್ನ ತಗೋತಾರೆ. ಹಾಗೆ ಅವ್ರ ಮುಖನ ನೋಡಿದ್ರೇ ನಮ್ಗೊಂಥರ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಅವ್ರ ಮುಖ ನೋಡಿದ್ರೇ ಒಂದು ದೇವಿ ಕಳೆ ಕಾಣುತ್ತೆ ಅವ್ರ ಮನೆಯ ಮುಖದಲ್ಲಿ, ಏನೋ ಒಂದು ಪಾಸಿಟಿವ್ ಎನರ್ಜಿ ಅಂತ ಅನಿಸುತ್ತೆ. ಅವರು ಅಷ್ಟೇ ಅಷ್ಟು ಖುಷಿ ಖುಷಿಯಾಗಿರ್ತಾರೆ. ಆ್ಯಂಡ್ ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಾದಮೇಲೆ ಸ್ಟೇಜ್ ಹತ್ರ, ನಾಟಕ ಸ್ಟೇಜ್ ಹತ್ರ ಕೂಡ ಹೋಗಿ ಅಲ್ಲಿ ಪಾತ್ರಧಾರಿಗಳನ್ನೆಲ್ಲ ಮಾತಾಡಿಸ್ಕೊಂಡು ನಾಟಕ ಯಾವ ರೀತಿನಲ್ಲಿ ನಡೀತಾ ಇದೆ, ಯಾವ ರೀತಿನಲ್ಲಿ ಬಂದಿದೆ, ಹಾಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಾವ ರೀತಿನಲ್ಲಿದೆ, ಇದೆಲ್ಲವನ್ನು ವಿಚಾರಿಸ್ತಾರೆ. ಅದೇನೇ ಒಂದು ಖುಷಿ ಅಂತ ಹೇಳ್ಬೋದು ಇವ್ರನ್ನ ನೋಡಿದ್ರೆ.
ಟೈಮ್ ಏನೋ ನಾಟಕೋತ್ಸವ ನಡೀತಾ ಇದೆಯಾ?
ಶುರು ಮಾಡೋದು ಬರ್ಲಿಕ್ಕೆ ಆಯ್ತದ, ಹೋಗ್ತಾ ಇದ್ದೇವೆ.
ಟೈಮ್ ಅದೇ ಎಷ್ಟೊತ್ತು ರಾತ್ರಿ ಪೂರ್ತಿ ಇರ್ತದ?
ಹೌದು ಸರ್.
ಸರ್.
ಸರಿ ಸರಿ. ನಿಮಗೆ ಯಾರು
ಪರಮೇಶ್ ಅಂತ.
ಇವರು
ಹಾಗೆ ಇವ್ರಿಗೂ ಕೂಡ ಅವರಿಗೆ ಏನೇನೆಲ್ಲ ಗೌರವನ ಕೊಡಬೇಕೋ ಅಷ್ಟು ಗೌರವ ಎಲ್ಲನೂ ಕೊಟ್ಟು ಪ್ರೀತಿಯಿಂದನೇ ಬರ್ಮಾಡಿಕೊಂಡು ಎಲ್ಲರೂ ಆಶೀರ್ವಾದನ ತಗೊಂಡು ಅದೇ ರೀತಿಯಲ್ಲಿ ಪ್ರೀತಿಯಿಂದನೇ ಕಳಿಸ್ಕೊಟ್ವಿ ಅಂತ ಹೇಳ್ಬೋದು. ನೀವು ಬಂದಿದ್ದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಸಂತೋಷ ಆಯಿತು. ನೀವು ಕೂಡ ಇದೇ ರೀತಿ ಪ್ರತಿ ವರ್ಷ ನಮ್ಮ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನನ ನೀವು ಮಾಡಿ ನಿಮ್ಮ ದರ್ಶನನ ನಮಗೆ ಕೊಟ್ಟು ಹರಸಿ ಹಾರೈಸಿ ಹೋಗಬೇಕು ಅಂತ ಎಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ನೀವು ಬಂದಿದ್ರಿ ಅಂತಾನೂ ಎಲ್ಲೂ ನಿಮ್ಮನ್ನು ವಿಡಿಯೋ ಮಾಡ್ಕೊಂಡಿಲ್ಲ. ಏನೋ ಇವ್ರು ಬಂದಾಗ ಒಂಚೂರು ಮಾಡ್ಕೊಂಡಿರ್ಬೇಕು ಅಲ್ವಾ? GT ದೇವೇಗೌಡರು ಬಂದಾಗ
ಮಧ್ಯದಲ್ಲಿ ಒಬ್ಬ ಬಂದ್ಬಿಟ್ಟ.
ನೀನು ಬರ್ಲೇಬೇಕು. ನಿನ್ನ ಮಕ ಎಲ್ಲಿ ಕಾಣಿಸ್ತದೆ ಅನಿಸ್ತದೆ ಅಲ್ಲೆಲ್ಲ ಬರ್ಬೇಕು ನೀನು.
ವೈ.
ವಿಡಿಯೋ ಕಾಲ್ಗೆ ಬರ್ತೀಯ ಏನು ವಿಡಿಯೋಗೆ ಬರೀಕಿಲ್ವಾ?
ಹಾಗೆ ಎಲ್ಲರೂ ಕೂಡ ಹೋದ್ಮೇಲೆ ಇವಾಗ ಇನ್ನೇನು ನಾಟಕ ಶುರು ಅಂತಲೇ ಹೇಳ್ಬೋದು. ಮೊದಲಿಗೆ ಪಾತ್ರಧಾರಿಗಳು ಅಂತ ಏನಿರ್ತಾರೆ, ಎಲ್ಲ ಪಾತ್ರಧಾರಿಗಳನ್ನು ಒಂದು ಸನ್ಮಾನಗೊಳಿಸುವಂಥ ಒಂದು ಸಂದರ್ಭ ಅಂತ ಹೇಳ್ಬೋದು. ಏನೇನೆಲ್ಲ ಪಾತ್ರ ಮಾಡ್ತಾ ಇದ್ದಾರೆ, ಮೊದಲೇ ಮಾಡ್ತಾ ಇರೋದು ದೇವರ ಒಂದು ಪಾತ್ರ ಆಗಿರೋದ್ರಿಂದ ಅವರೆಲ್ರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಸ್ವಾಗತನ ಕೋರಬೇಕು. ಒಳ್ಳೆಯ ರೀತಿಯಲ್ಲಿ ಸ್ವಾಗತನ ಕೋರಿ ಇವತ್ತಿನ ಒಂದು ನಾಟಕ ಚೆನ್ನಾಗಿ ಅಚ್ಚುಕಟ್ಟಾಗಿ ಸಂಪೂರ್ಣಗೊಳ್ಳಲಿ ಅಂತ ಹೇಳಿ ಅವ್ರುಗಳು ಎಲ್ರಿಗೂ ಕೂಡ ಏನೋ ಒಂದು ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ಮೊದಲನೇದಾಗಿ. ಇದೆಲ್ಲ ಮುಗಿದ್ಮೇಲೆ ಇನ್ನು ನೆಕ್ಸ್ಟು ನಾಟಕ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಇದೆಲ್ಲನೂ ಮುಗಿಸ್ಕೊಂಡಾದ್ಮೇಲೆ ಬನ್ನಿ ಸ್ವಲ್ಪ ದೇವಸ್ಥಾನದ ಹತ್ರನೂ ಹೋಗಿ, ದೇವಸ್ಥಾನಕ್ಕೂ ಇಲ್ಲಿ ನಡೀತಾ ಏನು ನಾಟಕದ ಸ್ಟೇಜ್ ಹಾಕಿರೋದಕ್ಕೂ ಸ್ವಲ್ಪ ಸ್ವಲ್ಪ ಒಂದು ವಾಕಿಂಗ್ ಡಿಸ್ಟೆನ್ಸ್ ಇದೆ. ತುಂಬ ಅಂದರೆ ದೇವಸ್ಥಾನದ ಹತ್ರ ಅಷ್ಟು ಕ್ರೌಡೆಲ್ಲ ಕೂತ್ಕೊಳ್ಳೋದಕ್ಕಾಗಲ್ಲ, ಕ್ರೌಡ್ ಜಾಸ್ತಿ ಆದರೆ. ಆ ಸ್ಟೇಜ್ ಹಾಕೋದಕ್ಕೆಲ್ಲ ಸ್ವಲ್ಪ ಚಿಕ್ಕದು ಜಾಗ ಅಂತ ಹೇಳಿ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಡಿಸ್ಟೆನ್ಸ್ ಇರುವಂಥ ಒಂದು ಜಾಗದಲ್ಲಿ ಸ್ಟೇಜ್ನ ಹಾಕಿರೋದು. ಹಂಗಾಗಿ ಇಲ್ಲಿ ಸನ್ಮಾನ ಎಲ್ಲ ನಡೀತಾ ಇದೆ. ಇಲ್ಲೆಲ್ಲ ಆದಮೇಲೆ ಬನ್ನಿ ದೇವಸ್ಥಾನದ ಹತ್ರ ಹೋಗೋಣ. ಅಲ್ಲಿ ಹಸ್ಬೆಂಡು ಮತ್ತು ನಮ್ಮ ಅಣ್ಣಂದರು ಎಲ್ಲರೂ ಕೂಡ ಏನೇನು ಮಾಡ್ತಾ ಇದ್ದಾರೆ ಮತ್ತು ಬೆಳಗ್ಗೆಗೆ ಬೇಕಾಗಿರುವಂಥ ತಯಾರಿ. ಅವರು ಇಲ್ಲಿ ನಾಟಕಕ್ಕಿಂತ ಹೆಚ್ಚಾಗಿ ನಾಳೆ ಏನೇನೆಲ್ಲ ಊಟದ ವ್ಯವಸ್ಥೆ, ಪೂಜಾ ಕಾರ್ಯಕ್ರಮದ ವ್ಯವಸ್ಥೆ ಆಗಬೇಕು, ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಂಡು ಅದ್ರ ಬಗ್ಗೆ ಮಾತುಕತೆನ ಆಡ್ತಾ ಇದ್ದಾರೆ. ಅಲ್ಲಿ ಯಾವ ರೀತಿಯಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ. ಎಂಥ ನಾಟಕ ನೋಡೋದು?
ಮೊಸರು ಕೊಟ್ಟು ಕಳ್ಸ್ರಿ.
ಮೊಸರು ಆರಾಕ್ಬೇಕಂತ ಅಲ್ಲೇ ಆರಾಕ್ಬೇಕಾರೆ.
ಅಡುಗೆ ಕೆಲಸ ನಡೀತಾ ಇದೆ.
ಮಮ್ಮಿ, ನೀವು ಹೋಗಿ, ನಾನು ಕೂತ್ಕೋತೀನಿ.
ಊಟ ಮಾಡಿದ್ರ ಅಣ್ಣ?
ಮಮ್ಮಿ ಅಲ್ಲಿ.
ಹಾ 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 ಏನ?
ಅಣ್ಣ ಎಲ್ಲೈತಂತೆ?
ಹಾ, ಬತ್ತವನಂತೆ.
ಅಣ್ಣ. ನಾನು ಇಲ್ಲೇ ಇರ್ತೀನಿ, ಬಂದು ನೋಡೋದೇನು ಇನ್ನು 5 ನಿಮಿಷಕ್ಕೆ ಹೋಗಿ.
ಹ್ಞೂ, ಇಟ್ಕೋ, ಇದು ಇಟ್ಬಿಟ್ಟು ಹಂಗೆ ನಂದು ಒಂದು ಫೋಟೋ ತೆಗೆದ್ಬಿಡು.
ಏಯ್ ಮಾಡ್ಲಾ?
ಅಣ್ಣ.
ಚಾ ಮಾಡ ಶಿಷ್ಯ.
ಊಟ ಆಯ್ತಾ ಅಣ್ಣ?
ಊಟ ಆಯ್ತು ಮಾಡ್ಲಾ?
ಹಾ.
ಒಂದ್ ರೀಲ್ಸ್ ಮಾಡಿ ನಾವು ನೋಡ್ಬೇಕು ಕಣ್ಣಾರೆ ಅಂತ ಐತೆ.
ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ಅಲ್ಲಿ ತೋರಿಸಿದ್ನಲ್ಲ, ಬೆಳಗ್ಗೆಗೆ ಬೇಕಾಗಿರುವಂಥ ಅಡುಗೆಗೆ ತರಕಾರಿ ಕಟ್ ಮಾಡೋದು ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದರು. ಅವರಲ್ಲೆಲ್ಲ ರೆಡಿ ಮಾಡ್ಕೊಳ್ಳುವಾಗ ಇಲ್ಲಿ ನಾಟಕ ನಡೀತಾ ಇತ್ತು, ನೋಡ್ತಾ ಇರ್ಬೋದು. ನಾಟಕನೂ ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ರು. ಎಲ್ಲ ಕ್ಯಾರೆಕ್ಟರ್ಗಳೂ ಕೂಡ ಸೂಪರ್ವಾಗಿತ್ತು ಅಂತಲೇ ಹೇಳ್ಬೋದು. ಡೈಲಾಗ್ ಡೆಲಿವರಿ ಆಗಿರ್ಬೋದು ಆ್ಯಂಡ್ ಸಾಂಗ್, ಡ್ಯಾನ್ಸ್ ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಮಾಡ್ತಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೀವು ಕೂಡ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿತ್ತು. ಆದರೆ ಏನಪ್ಪ ಅಂತ ಹೇಳಿದ್ರೆ, ನಾನು ಬಂದಿದ್ದಲ್ಲೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಲೇಟ್ ಆಯ್ತಲ್ಲ, ಹಂಗಾಗಿ ಮುಂದೆಗಡೆ ಫುಲ್ ಚೇರ್ಗಳು ಫಿಲ್ ಆಗಿಬಿಟ್ಟಿದ್ವು. ನಾನು ತುಂಬ ಅಂದರೆ ತುಂಬಾ ಬ್ಯಾಕ್ ಸೈಡ್ ಕೂತಿದ್ದೆ ಅಂತ ಹೇಳ್ಬೋದು. ಹಂಗಾಗಿ ಅಷ್ಟು ಕ್ಲಾರಿಟಿ ಬಂದಿಲ್ಲ ವೀಡಿಯೋಗಳು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆದಷ್ಟು ಝೂಮ್ ಹಾಕಿ, ನಾನು ಝೂಮ್ ಹಾಕ್ತಾ ಇರೋದೇನೆ ನಿಮಗೆ ಗೊತ್ತಾಗ್ತಾ ಇರುತ್ತೆ ನಾನು ಎಷ್ಟು ದೂರದಲ್ಲಿ ಹಿಂದೆಗಡೆ ಕೂತಿದ್ದೀನಿ ಅಂತ ಹೇಳಿ. ಆದಷ್ಟು ಸ್ವಲ್ಪ ಜಾಸ್ತಿನೇ ಝೂಮ್ ಹಾಕಿ ತೋರ್ಸೋದಕ್ಕೆ ಪ್ರಯತ್ನನ ಪಟ್ಟಿದ್ದೀನಿ. ಪಾತ್ರಧಾರಿಗಳಂತೂ ಎರಡೊಂದು ಮಾತೇ ಇಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು, ಚೆನ್ನಾಗಿ ನಿಭಾಯಿಸಿದ್ರು ಕ್ಯಾರೆಕ್ಟರ್ನ ಅಂತ ಹೇಳ್ಬೋದು. ಹಾಗೆ ನಾನು ಪೂರ್ತಿಯಾಗಿ ವಿಡಿಯೋ ಏನು ನಾಟಕನ ನೋಡೋಕ್ಕಾಗಲಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಬೆಳಗಿನ ಜಾವದ ತನಕನೂ ನಡೆಯುತ್ತೆ. ಹಂಗಾಗಿ ನಾನು ಒಂದು ಮಧ್ಯರಾತ್ರಿ 1, 1:30 ತನಕ ಕೂತ್ಕೊಂಡು ನೋಡಿದೆ. ಅದಾದಮೇಲೆ ಮನೆಗೆ ಹೊರಟೋದೆ. ಹಾಗೆ ಅದ್ರ ಮಧ್ಯದಲ್ಲಿ, ನಾಟಕದ ಮಧ್ಯದಲ್ಲಿ ನನ್ನ ಯಜಮಾನ್ರಿಗೆ ಹೇಳ್ಕೊಳ್ಳೋದು ನಿಜವಾಗ್ಲೂ ಒಂದು ಖುಷಿ ಆಗುತ್ತೆ. ಈ ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳೆಲ್ಲ ನಡೆದಾಗ ಏನೋ ಒಂದು ಆಗುತ್ತೆ ಅಂತ ಅಂದಾಗ ಆಲ್ಮೋಸ್ಟ್ ಎಲ್ರಿಗೂ ಅವ್ರ ಹೆಂಡ್ತಿರಿಗೆ ಖುಷಿ ಆಗೇ ಆಗುತ್ತೆ ಅಲ್ವಾ? ನನಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೋಡ್ತಾ ಇರ್ಬೋದು, ಅಲ್ಲಿ ಟವಲ್ ಹಾಕೊಂಡು ನಿಂತಿರುವಂಥ ನನ್ನ ಯಜಮಾನ್ರಿಗೆ. ಅಲ್ಲಿ ಪಕ್ಕದಲ್ಲಿ ನಿಂತೈತಲ್ಲ ಹುಡುಗ, ಅದು ಸಿದ್ದಪ್ಪಾಜಿ ದೇವ್ರದ್ದು ತಾನೇ ಸ್ವತಃ ಕೈಯಾರೆ ಡ್ರಾಯಿಂಗ್ನ ಮಾಡ್ಕೊಂಡು ಬಂದು ಪ್ರೀತಿಯಿಂದ ಸ್ಟೇಜ್ ಮೇಲೆ ನಾಟಕದ ಮಧ್ಯದಲ್ಲಿ ಬಂದು ರಮೇಶ್ ಅಂಕಲ್ಗೆ ಕೊಡಬೇಕು ಅಂತ ಹೇಳಿ ಅನೌನ್ಸ್ನ ಮಾಡಿ ಯಜಮಾನ್ರಿಗೆ ಕೊಟ್ಟಿದ್ದು. ಅದ್ರ ಮಧ್ಯದಲ್ಲಿ ಇನ್ನು ನಾಟಕದ ಕಡೆಯಿಂದ ಕೂಡ ಸನ್ಮಾನ ನಡೀತಾ ಇದೆ. ಆವಾಗಲೇ ನಾಟಕಕ್ಕೂ ಮೊದಲೇ ಹೋಗಿದ್ರಂತೆ ಅವ್ರನ್ನ, ಅಷ್ಟೊಂದು ಕೇಳಿಸಿಲ್ಲ. ಅದೇ ನಾವು ಅಲ್ಲಿ ಕೆಳಗಡೆ ಮಾತಾಡ್ತಾ ಇದ್ವಲ್ಲ, ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಅಡುಗೆ ವಿಚಾರ ಎಲ್ಲ ಹೆಂಗೆ ಬರ್ತೈತೆ ಅಂತ, ಆವಾಗ ಸಿಕ್ಕಾಪಟ್ಟೆ ಕೂಗಿದ್ರಂತೆ. ಆಗಲೇ ಹೇಳಿದ್ನಲ್ಲ, ಸ್ವಲ್ಪ ದೂರ ದೂರ ಇದೆ ದೇವಸ್ಥಾನಕ್ಕೂ ಸ್ಟೇಜ್ಗೂ ಅಂತ, ಹಂಗಾಗಿ ಕೇಳಿಸಿರ್ಲಿಲ್ಲ. ಈಗ ನಾಟಕದ ಮಧ್ಯದಲ್ಲೇ ಬಂದ್ರಲ್ಲ, ಹಂಗಾಗಿ ಸನ್ಮಾನನೂ ಕೂಡ ಮುಗಿಸ್ಬಿಟ್ರು. ಸಿಕ್ಕಾಪಟ್ಟೆ ಖುಷಿ ಆಯಿತು. And thank you so much ಪುಟ್ಟ, ನೀನು ನಿನ್ನ ಕೈಯಾರ ಸಿದ್ದಪ್ಪಾಜಿ ಫೋಟೋನ ಡ್ರಾ ಮಾಡ್ಕೊಂಡು ಬಂದು ರಮೇಶ್ ಅಂಕಲ್ಗೆ ಕೊಡಲೇಬೇಕು ಅಂತ ಹೇಳಿ ಸ್ಟೇಜ್ ಹತ್ತಿ ಅನೌನ್ಸ್ ಮಾಡಿ ಕೊಟ್ಟಿದ್ದಕ್ಕೆ.